ನಮಸ್ಕಾರ ಪ್ರಿಯ ವೀಕ್ಷಕರೇ, ತತ್ವಾಭಿಯೋಗ ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಇವತ್ತು ನಿಶ್ಚಲತೆಯ ಕ್ಷಣಗಳು 3 ನಿಮಿಷದ ಮಾರ್ಗದರ್ಶಿ ಧ್ಯಾನ, ಶಾಂತಿ ಮತ್ತು ಒತ್ತಡವನ್ನು ಬಿಡುಗಡೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತೀವಿ. ಪ್ರಿಯ ವೀಕ್ಷಕರೇ, ಈ 3 ನಿಮಿಷಗಳ ಮಾರ್ಗದರ್ಶಿ ಧ್ಯಾನಕ್ಕೆ ಸುಸ್ವಾಗತ. ಆರಾಮದಾಯಕವಾದ ಕುಳಿತುಕೊಳ್ಳುವ ಸ್ಥಾನವನ್ನು ಕಂಡುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಮೂಗಿನ ಮೂಲಕ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಶ್ವಾಸಕೋಶವನ್ನು ಗಾಳಿಯಿಂದ ತುಂಬಿಸಿ. ಒಂದು ಕ್ಷಣ ಅದನ್ನು ಹಿಡಿದುಕೊಳ್ಳಿ. ತದನಂತರ ನಿಮ್ಮ ಬಾಯಿಯ ಮೂಲಕ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ನೀವು ಹಿಡಿದಿರುವ ಯಾವುದೇ ಒತ್ತಡವನ್ನು ಬಿಡುಗಡೆ ಮಾಡಿ. ನೀವು ಆಳವಾದ ಉಸಿರಾಟವನ್ನು ಮುಂದುವರೆಸಿದಾಗ ಪ್ರತಿ ಉಸಿರಾಟದೊಂದಿಗೆ ನಿಮ್ಮ ದೇಹವನ್ನು ವಿಶ್ರಾಂತಿ ಮಾಡಲು ಅನುಮತಿಸಿ. ನಿಮ್ಮ ದೇಹದ ತೂಕವು ನಿಮ್ಮ ಕೆಳಗಿರುವ ಮೇಲ್ಮೈಯಲ್ಲಿ ಮುಳುಗುವುದು ಅನುಭವಿಸಿ. ಯಾವುದೇ ಆಲೋಚನೆಗಳು ಅಥವಾ ಚಿಂತೆಗಳು ಬಿಟ್ಟುಬಿಡಿ. ಅವು ಆಕಾಶದಲ್ಲಿ ಮೋಡಗಳಂತೆ ದೂರ ಹೋಗುತ್ತವೆ. ಈಗ ನಿಮ್ಮ ದೇಹದ ಒಳಗೆ ಮತ್ತು ಹೊರಗೆ ಚಲಿಸುವಾಗ ನಿಮ್ಮ ಉಸಿರಾಟದ ಸಂವೇದನೆಗೆ ನಿಮ್ಮ ಅರಿವನ್ನು ತಂದುಕೊಳ್ಳಿ. ಪ್ರತಿ ಉಸಿರಾಡುವಿಕೆ ಮತ್ತು ಬಿಡುವುದರೊಂದಿಗೆ ನಿಮ್ಮ ಎದೆಯ ಏರಿಳಿತವನ್ನು ಗಮನಿಸಿ. ಪ್ರಸ್ತುತ ಕ್ಷಣದಲ್ಲಿ ನಿಮ್ಮ ಉಸಿರು ನಿಮ್ಮ ಆಧಾರವಾಗಿರಲಿ. ನೀವು ಉಸಿರಾಡುವಾಗ ನಿಮ್ಮ ಸುತ್ತಲಿನ ಬೆಚ್ಚಗಿನ ಹಿತವಾದ ಬೆಳಕನ್ನು ಕಲ್ಪಿಸಿಕೊಳ್ಳಿ. ಆರಾಮ ಮತ್ತು ನೆಮ್ಮದಿಯ ಕುಕೂನ್ನಲ್ಲಿ ನಿಮ್ಮನ್ನು ಆವರಿಸುತ್ತಿದೆ. ನಿಮ್ಮ ಸಂಪೂರ್ಣ ಜೀವಗಳ ಉದ್ದಕ್ಕೂ ಅದರ ಶಾಂತ ಶಕ್ತಿಯು ಪ್ರಸಾರಗೊಳ್ಳುತ್ತಿದೆ. ನಿಮಗೆ ಶಾಂತಿ ಮತ್ತು ಶಾಂತತೆಯನ್ನು ತುಂಬುತ್ತದೆ. ಪ್ರತಿ ಉಸಿರಿನೊಂದಿಗೆ ಈ ಬೆಳಕನ್ನು ನಿಮ್ಮ ದೇಹಕ್ಕೆ ಆಳವಾಗಿ ತೋರಿಕೊಳ್ಳಲು ಅನುಮತಿಸಿ. ನೀವು ಹೊತ್ತಿರುವ ಯಾವುದೇ ಒತ್ತಡ ಅಥವಾ ಒತ್ತಡವನ್ನು ಕರಗಿಸಿ. ಪ್ರತಿ ಸ್ನಾಯ, ಪ್ರತಿ ಜೀವಕೋಶದ ಮೂಲಕ ಅದು ಸಲೀಸಾಗಿ ಹರಿಯುತ್ತದೆ. ಸಮತೋಲನ ಮತ್ತು ಸಾಮರಸ್ಯವನ್ನು ಮರುಸ್ಥಾಪಿಸುತ್ತದೆ ಎಂದು ಭಾವಿಸಿ. ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನು ಪೋಷಿಸಲು ನೀವು ನಿಮಗಾಗಿ ತೆಗೆದುಕೊಂಡ ಈ ಸಮಯಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಿಶ್ಚಲತೆ ಮತ್ತು ವಿಶ್ರಾಂತಿಯ ಈ ಕ್ಷಣಕ್ಕೆ ನೀವು ಅರ್ಹರು ಎಂದು ತಿಳಿಯಿರಿ.
ಈಗ ನಿಧಾನವಾಗಿ ನಿಮ್ಮ ಅರಿವನ್ನು ಪ್ರಸ್ತುತ ಕ್ಷಣಕ್ಕೆ ತರಲು ಪ್ರಾರಂಭಿಸಿ. ನಿಮ್ಮ ಬೆರಳುಗಳು ಮತ್ತು ಕಾಲ್ಬೆರಳುಗಳನ್ನು ತಿರುಗಿಸಿ. ನಿಮ್ಮ ಸುತ್ತಲಿನ ಜಾಗಕ್ಕೆ ಹಿಂತಿರುಗದಂತೆ ನಿಮ್ಮ ದೇಹವನ್ನು ನಿಧಾನವಾಗಿ ವಿಸ್ತರಿಸಿ. ನೀವು ಸಿದ್ಧರಾದಾಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ. ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ಪಷ್ಟತೆ ಮತ್ತು ಶಾಂತಿಯ ಭಾವದೊಂದಿಗೆ ತೆಗೆದುಕೊಳ್ಳಿ. ಈ ಮಾರ್ಗದರ್ಶಿ ಧ್ಯಾನದಲ್ಲಿ ನನ್ನೊಂದಿಗೆ ಸೇರಿಕೊಂಡಿದ್ದ.